ಬಂಧುಗಳೇ ನಮಸ್ಕಾರ, ಹೇಗಿದ್ದೀರಿ ನೀವೆಲ್ಲರೂ? ನಾನು Subrahmanya s handige. ಬಂಧುಗಳೇ, ಜಗತ್ತಿನಲ್ಲಿ ಮತ್ತೊಂದು ಪೂರ್ಣ ಪ್ರಮಾಣದ ಯುದ್ಧಕ್ಕೆ ವೇದಿಕೆ ಸಿದ್ಧ ಆಗುವ ರೀತಿಯಲ್ಲಿ ಕಾಣಿಸ್ತಾ ಇದೆ. ಈ ಮಾತನ್ನ ಹೇಳೋದಕ್ಕೆ ಕಾರಣ Pakistan ಮತ್ತು Afghanistan ದ ಸಂಘರ್ಷ. Afghanistan ದ ತಾಲಿಬಾನ್ ಸರ್ಕಾರ ಮತ್ತೆ ಮತ್ತೆ ಬಹಳ ಸ್ಪಷ್ಟವಾಗಿ ಹೇಳ್ತಾ ಇತ್ತು, ಈ ಬಾರಿ Pakistan ನಮ್ಮನ್ನ ಕೆಣಕಿದ್ರೆ ನಾವು ಸುಮ್ಮನೆ ಕೂರುವ ಮಾತೇ ಇಲ್ಲ, ನಾವು ಕೂಡ ಪೂರ್ಣ ಪ್ರಮಾಣದಲ್ಲಿ ತಯಾರಾಗಿದ್ದೇವೆ, ಪೂರ್ಣ ಪ್ರಮಾಣ ಯುದ್ಧಕ್ಕೆ ನಾವಂತೂ ರೆಡಿ ಇದ್ದೇವೆ ಅಂತ ತಾಲಿಬಾನಿಗಳು ಮತ್ತೆ ಮತ್ತೆ ಹೇಳ್ತಾ ಇದ್ರು. ಇದರ ನಡುವೆ Pakistan ಇದೀಗ Afghanistan ವನ್ನ ಘೋರವಾಗಿ ಕೆಣಕಿದೆ. ಹೀಗಾಗಿ ಘೋರವಾಗಿ Pakistan ಪೆಟ್ಟು ತಿನ್ನುವಂಥ ಲಕ್ಷಣಗಳು ಕೂಡ ಕಾಣಿಸ್ತಾ ಇದೆ. ಹಾಗಾದ್ರೆ ಸದ್ಯಕ್ಕೆ ಏನು ಬೆಳವಣಿಗೆ ಆಗ್ತಾ ಇದೆ ಬಾರ್ಡರ್ನಲ್ಲಿ, ಅಂದ್ರೆ Pakistan ಮತ್ತೆ Afghanistan ನಡುವೆ ಒಂದಷ್ಟು ವಿವರವನ್ನ ಗಮನಿಸ್ತಾ ಹೋಗೋಣ. ಬಂಧುಗಳೇ, Pakistan ಮತ್ತು Afghanistan ದ ನಡುವೆ ಈ ಸಂಘರ್ಷ ಆರಂಭ ಆಗಿ ಹೆಚ್ಚು ಕಡಿಮೆ ವಾರದ ಮೇಲಾಯಿತು. ಎರಡೂ ಕಡೆಯೂ ಕೂಡ ಸಾಕಷ್ಟು ಸಾವು ನೋವು ಆಗಿದೆ. ಇನ್ನು Afghanistan ವನ್ನ Pakistan ಸುಲಭ ತುತ್ತಾಗಿ ಪರಿಗಣಿಸಿತ್ತು ಅಥವಾ ಬಹಳ ಸುಲಭವಾಗಿ ಅಂದಾಜನ್ನ ಮಾಡಿದ್ರು. ಆದರೆ ಅವರ ಅಂದಾಜಿಗೆ ತದ್ವಿರುದ್ಧ ಎನ್ನುವ ರೀತಿಯಲ್ಲಿ Afghanistan ತಿರುಗೇಟನ್ನು ಕೊಡ್ತಾ ಇದೆ. ಅಷ್ಟು ಮಾತ್ರ ಅಲ್ಲ, ಅಂತಾರಾಷ್ಟ್ರೀಯ ಮಟ್ಟದಲ್ಲಿ Pakistan ಅವಮಾನವನ್ನ ಫೇಸ್ ಮಾಡ್ತಾ ಇದೆ. ಎಲ್ಲಿಯವರೆಗೆ ಅಂದ್ರೆ, Afghanistan ದ ಒಳಗಡೆ Pakistan ದ ಸೈನಿಕರ ಸಮವಸ್ತ್ರವನ್ನ ಬಿಚ್ಚಿಸಿ, ಅದರಲ್ಲೂ ಕೂಡ ಪ್ಯಾಂಟ್ ಅನ್ನ ಬಿಚ್ಚಿಸಿ ಆ ಸಮವಸ್ತ್ರವನ್ನ ಮೆರವಣಿಗೆ ಮಾಡಿ Pakistan ದ ಮಾನ ಕಳೆಯುವಂತ ಕೆಲಸವನ್ನ ಮಾಡಲಾಗ್ತಾ ಇದೆ. ಅಂದ್ರೆ ನಮ್ಮ ಮೇಲೆ ದಾಳಿಗೆ ಬಂದಂತ Pakistan ದ ಸೈನಿಕರು ಶರಣಾಗ್ತಿದ್ದಾರೆ, ಅವರ ಬಟ್ಟೆಯನ್ನ ಬಿಚ್ಚಿಸ್ತಾ ಇದ್ದೇವೆ ಎನ್ನುವ ರೀತಿಯಲ್ಲಿ Afghanistan ಇಡೀ ಜಗತ್ತಿಗೊಂದು ಸಂದೇಶವನ್ನ ಸಾರುವಂತ ಕೆಲಸವನ್ನ ಮಾಡಿತ್ತು. ಅದಾದ ಬಳಿಕವೂ ಕೂಡ ಯುದ್ಧದ ವಾತಾವರಣ ನಿರ್ಮಾಣ ಆಗಿತ್ತು. ಅದರ ನಡುವೆ ಕತಾರ್ ಮತ್ತೆ ಸೌದಿ ಅರೇಬಿಯಾದ ಬಳಿ ಮನವಿಯನ್ನ ಮಾಡಿಕೊಂಡಂತ Pakistan ಕದನ ವಿರಾಮಕ್ಕೋಸ್ಕರ Afghanistan ದ ಮುಂದೆ ಅಂಗಲಾಚಿತ್ತು. ಅಂತಿಮವಾಗಿ ನಲವತ್ತ ಎಂಟು ಗಂಟೆಗಳ ಕಾಲ ಕದನ ವಿರಾಮವನ್ನ ಘೋಷಣೆ ಮಾಡಲಾಗಿತ್ತು. ನಿನ್ನೆ ಕದನ ವಿರಾಮ ಮುಗಿಯುವಷ್ಟರಲ್ಲಿ ಇನ್ನೊಂದು ಬೆಳವಣಿಗೆ ಆಯಿತು. ಟಿ ಟಿ ಪಿ, ತೆಹರಿಕಿ ತಾಲಿಬಾನಿಗಳು ಅಂತ ನಾವು ಕರಿತೀವಿ. ಈ Pakistan ದ ಖೈಬರ್ ಪಖ್ತೂನ್ಖ್ವಾ ಪ್ರದೇಶದಲ್ಲಿ ಈ ಟಿ ಟಿ ಪಿ ಅವರು ಇದ್ದಾರೆ. Afghanistan ಅವರನ್ನ ಉಗ್ರರು ಅಂತ ಹೇಳೋದಿಲ್ಲ, ಆದ್ರೆ Pakistan ಹೇಳುತ್ತೆ ಟಿ ಟಿ ಪಿ ಅವರು ಉಗ್ರರು, ನಮ್ಮ ವಿರುದ್ಧ ನಿರಂತರವಾಗಿ ದಾಳಿ ಮಾಡ್ತಾನೆ ಇರ್ತಾರೆ ಎನ್ನುವ ರೀತಿಯಲ್ಲಿ ಟಿ ಟಿ ಪಿ ಕೂಡ ಅದೇ ಕೆಲಸವನ್ನ ಮಾಡ್ಕೊಂಡು ಬರ್ತಾ ಇದೆ. ಇದೇ ಟಿ ಟಿ ಪಿ ಸಂಘಟನೆಯವರು ಏನ್ ಮಾಡ್ತಾರೆ ಅಂದ್ರೆ, ಆ ಬಾರ್ಡರ್ನಲ್ಲಿ, Pakistan ಮತ್ತೆ Afghanistan ದ ಬಾರ್ಡರ್ನಲ್ಲಿ ಸ್ಫೋಟಕಗಳನ್ನ ತುಂಬಿದ್ದಂತ ಸೇನಾ ವಾಹನವನ್ನ Pakistan ದ ಒಳಗಡೆ ನುಗ್ಗಿಸಿ ಬಿಡ್ತಾರೆ. ಆ ಸೇನಾ ವಾಹನವನ್ನು ನುಗ್ಗಿಸ್ತಾ ಇದ್ದ ಹಾಗೆ ಜೋರಾದಂತಹ ಸ್ಫೋಟ ಆಗುತ್ತೆ. Pakistan ದ ಏಳು ಸೈನಿಕರು ಸಾವನ್ನಪ್ತಾರೆ, ಸಾಕಷ್ಟು ಮಂದಿ ಗಾಯಗೊಳ್ತಾರೆ. ಯಾವಾಗ ಟಿ ಟಿ ಪಿ ಇಂಥದೊಂದು ದಾಳಿಯನ್ನ ಮಾಡ್ತೋ ತಕ್ಷಣವೇ Pakistan ವು ಕೂಡ ಅದಕ್ಕೆ ಪ್ರತಿಕ್ರಿಯೆ ಕೊಡುವಂತ ಕೆಲಸವನ್ನ ಮಾಡ್ತು.
ಅವ್ರೇನ್ ಮಾಡಿದ್ರು ಅಂದ್ರೆ ಟಿ ಟಿ ಪಿ ಅವರು ಪಾಕಿಸ್ತಾನದ ಸೈನಿಕರನ್ನ ಕೊಂದಿದ್ರು. ಆದ್ರೆ Pakistan ಏನ್ ಮಾಡುತ್ತೆ, ಅಫ್ಘಾನಿಸ್ತಾನದ ನಾಗರಿಕರನ್ನ ಗುರಿಯಾಗಿಸಿಕೊಂಡು ದಾಳಿಯನ್ನ ಮಾಡಿಬಿಡುತ್ತೆ. ಮತ್ತೊಂದು ವಾಯು ದಾಳಿ ಅಥವಾ ಏರ್ ಸ್ಟ್ರೈಕ್ ನಿನ್ನೆ ರಾತ್ರಿಯ ಸಮಯದಲ್ಲಿ ಅಥವಾ ಅದಕ್ಕೂ ಸ್ವಲ್ಪ ಮುಂಚೆ ಸಂಜೆ ಸುಮಾರಿಗೆ ಆ ಏರ್ ಸ್ಟ್ರೈಕ್ ಆರಂಭ ಆಗಿತ್ತು. ಈ ಏರ್ ಸ್ಟ್ರೈಕ್ನಲ್ಲಿ ಅಫ್ಘಾನಿಸ್ತಾನದ ಕ್ರಿಕೆಟಿಗರು ಸೇರಿದಂತೆ ಒಟ್ಟು ಹತ್ತಕ್ಕೂ ಅಧಿಕ ಮಂದಿ ನಾಗರಿಕರು ಸಾವನ್ನಪ್ಪಿದ್ದಾರೆ. ಸಾವಿನ ಸಂಖ್ಯೆ ಇನ್ನಷ್ಟು ಜಾಸ್ತಿಯೂ ಕೂಡ ಇರಬಹುದು, ಯಾಕಂದ್ರೆ ಅಧಿಕೃತವಾದಂತಹ ಮಾಹಿತಿ ಇನ್ನೂ ಕೂಡ ಬರ್ತಾ ಇಲ್ಲ. ಹಾಗೆ ಸಾಕಷ್ಟು ಮಂದಿ ಈ ಸಂದರ್ಭದಲ್ಲಿ ಗಾಯಗೊಂಡಿದ್ದಾರೆ. ಪೂರ್ವ ಪಕ್ತಿಕಾ ಎನ್ನುವಂತ ಪ್ರಾಂತ್ಯ, ಅಲ್ಲಿ ಒಂದು ಲೋಕಲ್ ಕ್ರಿಕೆಟ್ ಮ್ಯಾಚ್ ನಡೀತಾ ಇರುತ್ತೆ, ಸೌಹಾರ್ದ ಪಂದ್ಯ ನಡೀತಾ ಇರುತ್ತೆ. ಕ್ಲಬ್ ಮಟ್ಟದಲ್ಲಿ ಗುರುತಿಸಿಕೊಂಡಿದ್ದಂತ ಇನ್ನೊಂದು ಸ್ವಲ್ಪ ದಿನಗಳಲ್ಲಿ ಅಫ್ಘಾನಿಸ್ತಾನದ ಟೀಮ್ನಲ್ಲಿ ಆಡಬೇಕಾಗಿದ್ದಂತ ಒಂದಷ್ಟು ಉದಯೋನ್ಮುಖ ಆಟಗಾರರು ಆ ಪಂದ್ಯದಲ್ಲಿ ಭಾಗಿಯಾಗಿರ್ತಾರೆ. ಪಂದ್ಯವನ್ನ ಮುಗಿಸಿಕೊಂಡು ಅವರೆಲ್ಲರೂ ಕೂಡ ವಾಪಸ್ ಹೋಗುವಂತ ಸಂದರ್ಭದಲ್ಲಿ ಆ ಪಕ್ತಿಕಾ ಎನ್ನುವಂತ ಪ್ರಾಂತ್ಯದಲ್ಲಿ ಏರ್ ಸ್ಟ್ರೈಕ್ ಮಾಡಲಾಗಿದೆ. ಆ ಏರ್ ಸ್ಟ್ರೈಕ್ ನಲ್ಲಿ ಮೂವರು ಪ್ರಮುಖ ಕ್ರಿಕೆಟ್ ಆಟಗಾರರು ಸಾವನ್ನಪ್ಪಿದ್ದಾರೆ. ಜೊತೆಗೆ ಸಾಕಷ್ಟು ನಾಗರಿಕರು ಕೂಡ ಆ ಸಂದರ್ಭದಲ್ಲಿ ಸಾವನ್ನಪ್ಪಿದ್ದಾರೆ. ಇದಕ್ಕೆ Afghanistan ತಿರುಗೇಟನ್ನ ಕೊಡ್ತಾ ಇದೆ. ಈಗಾಗಲೇ ಅಫ್ಘಾನಿಸ್ತಾನದ ಕ್ರಿಕೆಟಿಗರು ಕೂಡ ಇದನ್ನ ಖಂಡಿಸ್ತಾ ಇದ್ದಾರೆ. ರಶೀದ್ ಖಾನ್ ಸೇರಿದಂತೆ ಪ್ರಮುಖ ಆಟಗಾರ ರಶೀದ್ ಖಾನ್ ಸೇರಿದಂತೆ ಸಾಕಷ್ಟು ಮಂದಿ ಇದಕ್ಕೆ ಸಂಬಂಧಪಟ್ಟ ಹಾಗೆ ಸಾಮಾಜಿಕ ಜಾಲತಾಣದಲ್ಲಿ ತೀವ್ರವಾದಂತಹ ಆಕ್ರೋಶವನ್ನ ಹೊರಹಾಕಿದ್ದಾರೆ. ಕ್ರಿಕೆಟಿಗರು ಕೂಡ ಮತ್ತೆ ಮತ್ತೆ ಬಹಳ ಸ್ಪಷ್ಟವಾಗಿ ಹೇಳ್ತಿದ್ದಾರೆ, ನಮ್ಮ ದೇಶದ ಮೇಲಿನ ದಾಳಿಯನ್ನ ನಾವು ಯಾವುದೇ ಕಾರಣಕ್ಕೂ ಸಹಿಸಿಕೊಳ್ಳೋದಿಕ್ಕೆ ಸಾಧ್ಯವೇ ಇಲ್ಲ, ನಾವು ಇದಕ್ಕೆ ತಿರುಗೇಟನ್ನ ಯಾವ್ಯಾವ ರೀತಿಯಲ್ಲಿ ಕೊಡಬೇಕೋ ಆ ರೀತಿಯಲ್ಲಿ ಕೊಡ್ತೀವಿ ಅಂತ ಹೇಳಿ. ಇನ್ನು ಮುಂದಿನ ದಿನಗಳಲ್ಲಿ ತ್ರಿಕೋಣ ಸರಣಿ ಕೂಡ ನಡೀತಾ ಇತ್ತು Afghanistan, Pakistan ಹಾಗೆ ಶ್ರೀಲಂಕಾ ನಡುವೆ. ಆ ಕ್ರಿಕೆಟ್ ಮ್ಯಾಚ್ ಅನ್ನ ಇದೀಗ Afghanistan ರದ್ದುಗೊಳಿಸಿದೆ. ನಾವು Pakistan ಜೊತೆಗೆ ಆಡೋದಿಲ್ಲ ಎನ್ನುವಂತ ನಿರ್ಧಾರವನ್ನ ತೆಗೆದುಕೊಳ್ಳಲಾಗಿದೆ. ಹಾಗೆ ಭವಿಷ್ಯದಲ್ಲಿ ಯಾವುದೇ ಆಟವನ್ನ Pakistan ಜೊತೆಗೆ ಆಡದೆ ಇರುವ ರೀತಿಯಲ್ಲಿ ನಿರ್ಧಾರವನ್ನ ಯಾವುದೇ ಕ್ಷಣದಲ್ಲಿ ತೆಗೆದುಕೊಳ್ಳುವಂತ ಸಾಧ್ಯತೆ ಇದೆ. ಯಾಕಂದ್ರೆ ಆಟಗಾರರನ್ನ ಸಾಯಿಸಿದ್ದನ್ನ ಸಹಿಸಿಕೊಳ್ಳೋದಿಕ್ಕೆ ಸಾಧ್ಯವೇ ಇಲ್ಲ ಅಂತ ಹೇಳಿ ಅಫ್ಘಾನ್ ಕ್ರಿಕೆಟ್ ಬೋರ್ಡ್ ಇದೀಗ ಹೇಳ್ತಾ ಇದೆ. ಸದ್ಯ ಇದು ಆಗಿರುವಂತ ಬೆಳವಣಿಗೆ. ಯಾವಾಗ Pakistan ಅಫ್ಘಾನಿಸ್ತಾನದ ಮೇಲೆ ಏರ್ ಸ್ಟ್ರೈಕ್ ಅನ್ನ ಮಾಡ್ತೋ, ಅಲ್ಲಿನ ನಾಗರಿಕರನ್ನ ಕೊಲ್ಲುವಂತ ಕೆಲಸವನ್ನ ಮಾಡ್ತೋ, ಈಗ Afghanistan ಅದಕ್ಕೆ ಸರಿಯಾದ ರೀತಿಯಲ್ಲಿ ತಿರುಗೇಟನ್ನ ಕೊಡೋದಕ್ಕೆ ಸಿದ್ಧತೆಯನ್ನ ಮಾಡಿಕೊಳ್ತಾ ಇದೆ. ತಾಲಿಬಾನಿಗಳು ಹಾಗೆ ಅಲ್ಲಿನ ವಕ್ತಾರರು ಬಹಳ ಸ್ಪಷ್ಟವಾಗಿ ಹೇಳ್ತಿದ್ದಾರೆ, ಪಾಕಿಸ್ತಾನದ ಈ ದಾಳಿಯನ್ನ ನಾವು ಸಹಿಸಿಕೊಳ್ಳೋದಕ್ಕೆ ಸಾಧ್ಯವೇ ಇಲ್ಲ, Pakistan ಮುಟ್ಟಿ ನೋಡಿಕೊಳ್ಳುವ ರೀತಿಯಲ್ಲಿ ನಾವಿದಕ್ಕೆ ತಿರುಗೇಟನ್ನ ಕೊಡ್ತೇವೆ. ನಾವು ಇಲ್ಲಿವರೆಗೆ ಪಾಕಿಸ್ತಾನದ ನಾಗರಿಕರನ್ನ ಗುರಿಯಾಗಿಸಿಕೊಂಡು ಯಾವುದೇ ದಾಳಿಯನ್ನು ಕೂಡ ಮಾಡಿರಲಿಲ್ಲ. ನಮ್ಮ ಗುರಿ ಕೇವಲ ಪಾಕಿಸ್ತಾನದ ಸೈನಿಕರು ಮಾತ್ರ ಆಗಿದ್ರು, ಯಾಕಂದ್ರೆ ನಮ್ಮ ಮೇಲೆ ಅವ್ರು ದಾಳಿ ಮಾಡ್ತಾ ಇದ್ರು, ಹೀಗಾಗಿ ನಾವು ಮರು ಅಟ್ಯಾಕ್ ಅನ್ನ ಮಾಡ್ತಾ ಇದ್ವಿ. ಆದ್ರೆ Pakistan ಮಾತ್ರ ನಾಗರಿಕರನ್ನೇ ಗುರಿಯಾಗಿಸಿಕೊಂಡು ಸಾಯಿಸ್ತಾ ಇದೆ. ಯಾವುದೇ ತಪ್ಪು ಮಾಡಿದಂತ ನಾಗರಿಕರ ಮೇಲೆ ಇವರಿಗೆ ದ್ವೇಷ ಯಾಕೆ ಎನ್ನುವ ರೀತಿಯಲ್ಲಿ ಇದೀಗ Afghanistan ಪ್ರಶ್ನೆ ಮಾಡ್ತಾ ಇದೆ. ಹೀಗಾಗಿ ಯಾವುದೇ ಸಂದರ್ಭದಲ್ಲಿ ಈ ಯುದ್ಧ ಇನ್ನಷ್ಟು ತೀವ್ರಗೊಳ್ಳುವಂತ ಎಲ್ಲ ಸಾಧ್ಯತೆಯೂ ಕೂಡ ಇದೆ. ಎಲ್ಲಿವರೆಗೆ ಬೇಕಾದರೂ ಹೋಗಿ ತಲುಪಬಹುದು. ಅದರ ನಡುವೆ ಬರ್ತಿರುವಂತಹ ಮಾಹಿತಿಯ ಪ್ರಕಾರ Pakistan ಈಗ ಸಹಜವಾಗಿ ಒಂದು ಆತಂಕ ಶುರುವಾಗಿರುತ್ತೆ. ಹೀಗಾಗಿ ಕದನ ವಿರಾಮ ಎಕ್ಸ್ಟೆಂಡ್ಗೆ, ಇನ್ನಷ್ಟು ವಿಸ್ತರಣೆ ಮಾಡಿಕೊಳ್ಳೋದಿಕ್ಕೆ ಮಾತುಕತೆ ಮಾಡಬೇಕು ಅಂತ ಹೇಳಿ Pakistan ಒಂದಷ್ಟು ಬೇಡಿಕೆಯನ್ನ ಮುಂದಿಡ್ತಾ ಇದೆ. ಯಾಕೆ Pakistan ಕ್ಕೆ Afghanistan ದ ಮೇಲೆ ಆತಂಕ ಅಂದ್ರೆ, ತುಂಬಾ ಜನರಿಗೆ ಮೇಲ್ನೋಟಕ್ಕೆ ಅನ್ಸೋದೇನಪ್ಪಾ ಅಂದ್ರೆ Pakistan Afghanistan ಕ್ಕಿಂತ ಎಲ್ಲಾ ರೀತಿಯಲ್ಲೂ ಕೂಡ ಸ್ಟ್ರಾಂಗ್ ಆಗಿದೆ ಅಂತ. ಅಂದ್ರೆ ಅವ್ರ ಹತ್ರ ಫೈಟರ್ ಜೆಟ್ಗಳಿದ್ದಾವೆ, ಅತ್ಯಾಧುನಿಕ ಶಸ್ತ್ರಾಸ್ತ್ರಗಳೆಲ್ಲವೂ ಕೂಡ ಇದೆ. Afghanistan ದ ಬಳಿ ಏನೂ ಇಲ್ಲ. ಅಂಥದ್ರಲ್ಲಿ Pakistan Afghanistan ದ ಮೇಲೆ ಯಾಕೆ ಭಯ ಪಡಬೇಕು ಎನ್ನುವ ರೀತಿಯಲ್ಲಿ ಪ್ರತಿಯೊಬ್ಬರು ಕೂಡ ಅಂದ್ಕೊಳ್ತಾರೆ. ಆದ್ರೆ ಒಳಗಡೆಯ ವಿಚಾರ ಬೇರೆಯೇ ಇದೆ. ತಾಲಿಬಾನಿಗಳು ತುಂಬಾನೇ ಅಂದ್ರೆ ಯಾವುದಕ್ಕೂ ನಾವು ರೆಡಿ ಎನ್ನುವಂಥ ಮನಸ್ಥಿತಿಯವರು. ಜೊತೆಗೆ ಅಮೆರಿಕದ ಸೇನೆ ಪ Afghanistan ವನ್ನು ಬಿಟ್ಟು ಹೋದ ಬಳಿಕ ಆ ನಾಲ್ಕು ವರ್ಷದಲ್ಲಿ ಸಾಕಷ್ಟು ಬದಲಾವಣೆಯೂ ಕೂಡ ಆಗಿದೆ. ಅಲ್ಲಿ ಯುದ್ಧಕ್ಕೆ ಅಥವಾ ತಮ್ಮನ್ನು ತಾವು ರಕ್ಷಿಸಿಕೊಳ್ಳೋದಕ್ಕೆ ಏನೇನು ಬೇಕು ಆ ಸಿದ್ಧತೆಯನ್ನು ಒಂದು ಹಂತಕ್ಕೆ ಮಾಡಿಕೊಂಡಿದ್ದಾರೆ. ಅದೇ ರೀತಿಯಾಗಿ ಸಹಜವಾಗಿ ರಷ್ಯಾ ಬೆಂಬಲ Afghanistan ಕ್ಕೆ ಸಿಗುತ್ತೆ. ಯುದ್ಧ ಅಂತದೇನಾದ್ರೂ ಆಯ್ತು ಅಂತಾದ್ರೆ ಸಹಜವಾಗಿ ಭಾರತದ ಬೆಂಬಲವೂ ಕೂಡ Afghanistan ಕ್ಕೆ ಸಿಗುತ್ತೆ. ಜೊತೆಗೆ Pakistan ಆಂತರಿಕವಾಗಿ ಇದೀಗ ಸಾಕಷ್ಟು ವಿಚಾರದಲ್ಲಿ ನರಳ್ತಾ ಇದೆ. ಅದೇನು ಅಂತ ಮುಂದಿನ ಹಂತದಲ್ಲಿ ಹೇಳ್ತಾ ಹೋಗ್ತೀನಿ. ಹೀಗಾಗಿ Pakistan ಕ್ಕೊಂದು ಆತಂಕ ಇದ್ದೇ ಇದೆ. ಏನಾದ್ರೂ ಪೂರ್ಣ ಪ್ರಮಾಣದಲ್ಲಿ ಯುದ್ಧ ಆರಂಭ ಆಯ್ತು ಅಂತಾದ್ರೆ ಈ ಬಾರಿ Pakistan ಕ್ಕೆ ದೊಡ್ಡ ಪೆಟ್ಟು ಬೀಳೋದ್ರಲ್ಲಿ ಯಾವುದೇ ಅನುಮಾನವೂ ಕೂಡ ಇಲ್ಲ. ಇಷ್ಟು ಸದ್ಯಕ್ಕೆ ಅಲ್ಲಿ ಆಗಿರುವಂತ ಬೆಳವಣಿಗೆ. ಇದರ ನಡುವೆ ಅಲ್ಲಿನ ರಕ್ಷಣಾ ಸಚಿವ ಖ್ವಾಜಾ ಆಸಿಫ್ ಭಾರತದ ಮೇಲೆ ಇದೀಗ ಆರೋಪವನ್ನು ಹೊರಿಸ್ತಾ ಇದ್ದಾರೆ. ಭಾರತ ಪ್ರಾಕ್ಸಿ ವಾರ್ ಮಾಡ್ತಿದೆ ಅಂತ ಹೇಳಿ. ಅಂದ್ರೆ Afghanistan ದ ಹೆಗಲ ಮೇಲೆ ಬಂದೂಕನ್ನ ಇಟ್ಟು ನಮ್ಮನ್ನ ಗುರಿಯಾಗಿಸಿಕೊಂಡು ಇದು ಭಾರತ ನಡೆಸ್ತಿರುವಂತಹ ದಾಳಿ ಅನ್ನೋದು ಈಗ Pakistan ದ ರಕ್ಷಣಾ ಸಚಿವನ ಮಾತು. ಈ ರೀತಿಯಾದಂಥ ಮಾತು Pakistan ಕ್ಕೆ ಹೊಸ ವಿಚಾರ ಅಂತೂ ಅಲ್ವೇ ಅಲ್ಲ. ಹೀಗಾಗಿ ಮತ್ತೆ ಅಂತಹ ಮಾತುಗಳನ್ನ ಇದೀಗ ರಿಪೀಟ್ ಮಾಡ್ತಾ ಇದೆ. ಹಾಗಾದ್ರೆ ಏನಾಗಿತ್ತು ಇದು Pakistan ಮತ್ತೆ Afghanistan ನಡುವೆ? ಇದು ದಿಢೀರ್ ಶುರುವಾಗಿದ್ದ ಏನ್ ಕತೆ ಅಂತ ನೋಡ್ತಾ ಹೋಗೋದಾದ್ರೆ, ಈ Pakistan ದಲ್ಲಿ ಸಾಕಷ್ಟು ಕಡೆಗಳ ಸಮಸ್ಯೆ ಇದೆ. ಒಂದು ಈ ಬಲೂಚಿಸ್ತಾನ ಅಂತ ಏನ್ ಕರಿತೀವಿ, ಅಲ್ಲಿ ಬಲೂಚಿಗಳ ಹೋರಾಟ ನಡೀತಾ ಇದೆ. ಇನ್ನು ಪಿ ಒ ಕೆಯಲ್ಲೂ ಕೂಡ ಇತ್ತೀಚೆಗೆ ಬಹಳ ದೊಡ್ಡ ಮಟ್ಟಿಗಿನ ಹೋರಾಟ ನಡೆದಿತ್ತು. ಅದೇ ರೀತಿಯಾಗಿ Pakistan ದ ಒಳಗಡೆ ಅಂದ್ರೆ ಪ್ರಮುಖ ಪ್ರಾಂತ್ಯಗಳಲ್ಲಿ ಈ ಲಾಹೋರ್, ರಾವಲ್ಪಿಂಡಿ, ಇಸ್ಲಾಮಾಬಾದ್ ಅಲ್ಲಿನ ಹೋರಾಟವನ್ನ ನೀವೆಲ್ಲರೂ ಇತ್ತೀಚೆಗೆ ಗಮನಿಸಿದ್ರೆ. ಟಿ ಎಲ್ ಪಿ ಎನ್ನುವಂಥ ಸಂಘಟನೆ ಅವರು ಪಾಲ ಪ್ಯಾಲೆಸ್ತೀನಿಯರನ್ನ ಬೆಂಬಲಿಸಿ ಒಳಗಡೆ ದೊಡ್ಡ ಮಟ್ಟಿಗಿನ ಪ್ರತಿಭಟನೆ ನಡೆದ್ರು. ಆಗ ತೀವ್ರವಾದಂಥ ಹಿಂಸಾಚಾರ ಎಲ್ಲವೂ ಕೂಡ ನಡೆದಿತ್ತು. ಅಂತ ಒಂದಷ್ಟು ಸಮಸ್ಯೆಗಳು ಈಗಲೂ ಕೂಡ ಅಲ್ಲಿ ಕಂಟಿನ್ಯೂ ಆಗ್ತಾ ಇದೆ. ಒಂದು ಕಡೆಯಿಂದ ಪಿ ಒ ಕೆಯಲ್ಲಿ, ಒಂದು ಕಡೆಯಿಂದ ಮಧ್ಯದಲ್ಲಿರುವಂಥ ಪ್ರಾಂತ್ಯದಲ್ಲಿ, ಈ ಕಡೆ ಬಲೂಚಿಸ್ತಾನದಲ್ಲಿ. ಇದರ ನಡುವೆ ಖೈಬರ್ ಪಖ್ತೂನ್ಖ್ವಾ ಎನ್ನುವಂಥ ಪ್ರಾಂತ್ಯ ಇದೆಯಲ್ಲ, ಇಲ್ಲಿ ಡುರಾಂಡ್ ಲೈನ್ ಅಂತ ಹೇಳಿ ಬರುತ್ತೆ. Afghanistan ಮತ್ತೆ Pakistan ದ ನಡುವೆ ಎರಡು ಸಾವಿರದ ಆರುನೂರ ನಲವತ್ತು ಕಿಲೋಮೀಟರ್ ಇರುವಂತ ಬಾರ್ಡರ್. ಈ ಬಾರ್ಡರ್ಗೆ ಸಂಬಂಧಪಟ್ಟ ಹಾಗೆ ಹಿಂದಿನಿಂದಲೂ ಕೂಡ ಒಂದಷ್ಟು ಸಂಘರ್ಷ, ಅವರವರ ನಡುವೆ ವೈಮನಸ್ಸು ಅಂತದೆಲ್ಲವೂ ಕೂಡ ಇದೆ. ಅದರ ನಡುವೆ ಟಿ ಟಿ ಪಿ ಎನ್ನುವಂಥ ಸಂಘಟನೆ ಏನ್ ಮಾಡ್ತಿತ್ತು ಅಂದ್ರೆ ಈ ಬಾರ್ಡರ್ನಲ್ಲೇ ತನ್ನ ಸಂಘಟನೆಯನ್ನ ಕಟ್ಕೊಂಡಿತ್ತು. ತೆಹರಿಕಿ ತಾಲಿಬಾನಿಗಳು ಎನ್ನುವಂತ ಸಂಘಟನೆ. ಅವರು ಖೈಬರ್ ಪಖ್ತೂನ್ಖ್ವಾ ಇದೆಯಲ್ಲ, ಅದು ಪ್ರತ್ಯೇಕ ರಾಷ್ಟ್ರ ಆಗಬೇಕು ಅಥವಾ ಪ್ರಾಂತ್ಯ ನಮಗೆ ಸೇರಬೇಕು ಎನ್ನುವ ರೀತಿಯಲ್ಲಿ ಹೋರಾಟವನ್ನ ಮಾಡ್ಕೊಂಡು ಬರ್ತಾನೆ ಇದ್ರು ಅವರು. ಹಾಗೆ Pakistan ದ ಸೈನಿಕರ ನಡುವೆ ನಿರಂತರವಾದಂಥ ಒಂದು ಘರ್ಷಣೆ ಎಲ್ಲವೂ ಕೂಡ ನಡೀತಾ ಇತ್ತು. ಅದರಲ್ಲೂ ಕೂಡ ಇತ್ತೀಚೆಗೆ ಏನಾಗಿತ್ತು ಅಂದ್ರೆ ಟಿ ಟಿ ಪಿ ಅವರ ಮೇಲೆ ದಾಳಿ ಮಾಡ್ತೀವಿ ಅಂತ ಹೇಳಿ ತಮ್ಮದೇ ದೇಶದ ಒಳಗಡೆ Pakistan ಏರ್ ಸ್ಟ್ರೈಕ್ ಅನ್ನ ಮಾಡಿತ್ತು. ಆ ಏರ್ ಸ್ಟ್ರೈಕ್ ನಲ್ಲಿ Pakistan ದ ನಾಗರಿಕರು ಪ್ರಾಣವನ್ನ ಕಳ್ಕೊಂಡಿದ್ರು. ಆಗ ಅಂತಾರಾಷ್ಟ್ರೀಯ ಮಟ್ಟದಲ್ಲಿ Pakistan ಅವಮಾನವನ್ನ ಎದುರಿಸ್ಬಿಟ್ಟಿತ್ತು. ತುಂಬಾ ಜನ ಹೇಳಿದ್ರು ಅವರ ನಾಗರಿಕರನ್ನ ಅವ್ರು ಸಾಯಿಸ್ತಾ ಇದ್ದಾರಲ್ಲ, ಇದ್ಯಾವ ರಾಷ್ಟ್ರ ಎನ್ನುವ ರೀತಿಯಲ್ಲಿ.
ಆಗ ಇನ್ನಷ್ಟು ಉರಿದು ಬಿದ್ದಂತ Pakistan ಏನು ಮಾಡುತ್ತೆ, ಈ ಟಿ ಟಿ ಪಿ ಅವರಿಗೆ ನೆಲೆ ಕೊಟ್ಟಿರೋದು ಅಥವಾ ಅವರಿಗೆ ರಕ್ಷಣೆಯನ್ನು ಕೊಡ್ತಾ ಇರೋದು ಈ Afghanistan ಅಂತೇಳಿ Afghanistan ದ ಮೇಲೆ ಆರೋಪವನ್ನು ಹೊರಿಸಿ Afghanistan ದ ಕಾಬೂಲ್ ಮೇಲೆ ಇತ್ತೀಚೆಗೆ ಒಂದು ಏರ್ ಸ್ಟ್ರೈಕ್ ಅನ್ನ ಮಾಡುತ್ತೆ. ಅಲ್ಲಿಯವರೆಗೆ Afghanistan ದಿಂದ Pakistan ದ ಮೇಲೆ ಯಾವುದೇ ದಾಳಿಯೂ ಕೂಡ ನಡೆದಿರಲಿಲ್ಲ. ಕೇವಲ ಟಿ ಟಿ ಪಿ ಮತ್ತೆ Pakistan ದ ನಡುವೆ ನಡೀತಿದ್ದಂಥ ಸಂಘರ್ಷ. ಯಾವಾಗ ಕಾಬೂಲ್ ಮೇಲೆ ಏರ್ ಸ್ಟ್ರೈಕ್ ಅನ್ನ ಮಾಡುತ್ತೋ ಆಗ ಸಾಕಷ್ಟು ಜನ ಅಲ್ಲಿ ಪ್ರಾಣವನ್ನ ಕಳ್ಕೊಳ್ತಾರೆ. ಆಗ Afghanistan ತಿರುಗೇಟನ್ನ ಕೊಡೋದಿಕ್ಕೆ ಆರಂಭಿಸಿ ಬಿಡುತ್ತೆ. ಸೀದಾ ಬಾರ್ಡರ್ಗೆ Afghanistan ದ ಸೇನೆ ಅಲ್ಲಿ ನುಗ್ಗಿ ಬಿಡುತ್ತೆ. ತೀವ್ರವಾದಂಥ ಘರ್ಷಣೆ ಸಂಘರ್ಷ ನಡೀತಾ ಇತ್ತು. ಎರಡೂ ಕಡೆಯೂ ಕೂಡ ಸಾಕಷ್ಟು ಜನ ಸಾವನ್ನಪ್ತಾ ಇದ್ರು. ತಾಲಿಬಾನಿ ಸರ್ಕಾರ ಕ್ಲೈಮ್ ಮಾಡಿತ್ತು, ನಾವು Pakistan ದ ಐವತ್ತೆಂಟು ಸೈನಿಕರನ್ನ ಹೊಡೆದಾಕಿದ್ದೇವೆ, ಅವರ ಸೇನಾ ಪೋಸ್ಟ್ಗಳನ್ನು ವಶಕ್ಕೆ ತೆಗೆದುಕೊಂಡಿದ್ದೇವೆ, ಅವರ ಟ್ಯಾಂಕರ್ಗಳನ್ನು ವಶಕ್ಕೆ ತೆಗೆದುಕೊಂಡಿದ್ದೇವೆ ಎನ್ನುವ ರೀತಿಯಲ್ಲಿ ಅದಕ್ಕೆ ಸಂಬಂಧಪಟ್ಟ ಒಂದಷ್ಟು ವಿಡಿಯೋಗಳು ಕೂಡ ಸೋಷಿಯಲ್ ಮೀಡಿಯಾದಲ್ಲಿ ವೈರಲ್ ಆಗಿತ್ತು. ಅದಾದ ಬಳಿಕ Pakistan ಮತ್ತೆ ಏನ್ ಮಾಡುತ್ತೆ, Afghanistan ದ ಕಂದಹಾರ್ ಮೇಲೆ ಏರ್ ಸ್ಟ್ರೈಕ್ ಅನ್ನ ಮಾಡುತ್ತೆ. ಮತ್ತೆ Afghanistan ತಿರುಗೇಟನ್ನ ಕೊಡುತ್ತೆ. ಈ ರೀತಿಯ ಘರ್ಷಣೆ ಎಲ್ಲವೂ ಕೂಡ ನಡೀತಾ ಇತ್ತು. ಘರ್ಷಣೆ ತೀವ್ರಗೊಂಡಾಗ ನಲವತ್ತ ಎಂಟು ಗಂಟೆಗಳ ಕಾಲ ಕದನ ವಿರಾಮವನ್ನು ಘೋಷಣೆ ಮಾಡಲಾಗಿತ್ತು. ಆ ಕದನ ವಿರಾಮ ಮುಗಿಯೋಕ್ಕೂ ಮುನ್ನವೇ ಮತ್ತೆ ಘರ್ಷಣೆ ಆರಂಭ ಆಗಿ ಅದು ಇದೀಗ ತೀವ್ರ ಸ್ವರೂಪವನ್ನು ಪಡೆಯುವ ಹಂತಕ್ಕೆ ಹೋಗ್ತಾ ಇದೆ. ಎಲ್ಲಿವರೆಗೆ ಹೋಗಿ ನಿಲ್ಲುತ್ತೋ ಗೊತ್ತಿಲ್ಲ. ಈ ಬಾರಿ ಏನಾದರೂ ಪೂರ್ಣ ಪ್ರಮಾಣದ ಯುದ್ಧ ಆಯ್ತು ಅಂತಾದ್ರೆ ವಿಶ್ವದ ಆ ಮ್ಯಾಪಿಂದಲೇ Pakistan ಅಳಸಿ ಹೋಗುವಂತ ಎಲ್ಲ ಸಾಧ್ಯತೆಯೂ ಕೂಡ ಇದೆ. ನಿಮ್ಗೇನಿಸ್ತಾ ಕಮೆಂಟ್ ಬಾಕ್ಸಲ್ಲಿ ಮೆನ್ಷನ್ ಮಾಡಿ. ಧನ್ಯವಾದ.